ಹೇಗೆ ತಂದು ನಿಲ್ಸಿದ ಗಾಡಿ ಹೆಂಗೆ ನಿಂತೈತೋ ಹಂಗೆ ನಿಂತೈತೆ, ನೋಡ್ಬೋದು. ಇದು ನಮ್ಮ ಸಬ್ಸ್ಕ್ರೈಬರ್ ಅವ್ರದ್ದು ಗಾಡಿ, ಅಣ್ಣ ನಮ್ಮ ಸಬ್ಸ್ಕ್ರೈಬರು, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸು. ಒಳ್ಳೆ ತುಂಬ ಖುಷಿ ಆಯಿತು. ಎರಡು ದಿನ ಟೈಮ್ ಹೆಂಗೆ ಪಾಸ್ ಆಯ್ತು ಅನ್ನೋದೇ ಗೊತ್ತಿಲ್ಲ. ಇಲ್ಲೇ ಫ್ಯಾಕ್ಟ್ರಿ ಒಳಗೆ ಆರಾಮಾಗಿದ್ವಿ. ಇವಾಗ ಖಾಲಿ ಆಯ್ತು ಗಾಡಿ, ಇಲ್ಲಿಂದ ಹೊರಡಬೇಕು. ಡ್ರೈವರ್ಗಳಿಗೆ ಎಷ್ಟು ಬೇಜವಾಬ್ದಾರಿ ಅಂದರೆ ನೋಡ್ಬೋದು. ಇಲ್ಲಿ ಗಾಡಿ ಎಲ್ಲಿ ನಿಲ್ಸಿದ್ದಾರೆ. ಹಾಂ, ಈ ಕಡೆ ಜಾಗ ಐತೆ ಇನ್ನು, ಇಲ್ಲ ಮುಂದೆ ಜಾಗ ಐತೆ, ಲೆಫ್ಟ್ ಸೈಡಾಗ ಜಾಗ ಐತೆ, ಅಷ್ಟು ಜಾಗ ಕಾಣ್ತೈತೆ ನಿಮಗೆ. ಓ, ಒಂದೇ ಕೊಟ್ಟಿದ್ದವರು. ಸರಿ, ಏನಕ್ಕೆ ನಮ್ಗೇನೋ ಗೊತ್ತಿಲ್ಲ, ನನ್ನ ಫ್ರೆಂಡ್ ಕೊಟ್ಟ ತಗೊಂಡೋಗಲ್ಲಿ ಕೊಡಿ ಅಂತ ಅಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಲಾಸ್ಟ್ ವ್ಲಾಗ್ ಎಲ್ಲ ನೋಡಿದ್ರು ಗೊತ್ತಿರ್ತದೆ ಎಲ್ಲಿದ್ದೀವಿ ಅಂದರೆ ಬೇಗೂರು ಹತ್ರ ಇದ್ದೀವಿ. ಇಲ್ಲ ಹೋಗಿ ಹಿಂದಗಡೆ ಟಿಫನ್ ಮಾಡ್ಕೊಂಡು ಬಂದೆ, ಇವಾಗ ಇಲ್ಲಿಂದ ಹೋಗ್ಬೇಕು. ಇಲ್ಲಿ ಸರ್ವಿಸ್ ರೋಡ್ ಬಿಟ್ಟಿದ್ದಾರೆ ಅಂತ ಬಂದ್ಬಿಟ್ಟೆ. ಬಿಟ್ಟಿದ್ರು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಓಪನ್ ಇತ್ತು. ಇಲ್ಲಿಂದ ಇನ್ನೂರು ಮೀಟ್ರ್ ಅಷ್ಟೇ ಹೋಗ್ಬೇಕಾಗಿರೋದು ನಾನು. ಇಲ್ಲೇ ಯೂ ಟರ್ನ್ ಐತೆ. ಅಕಸ್ಮಾತ್ ಇಲ್ಲಿ ಯೂ ಟರ್ನ್ ಮಾಡಿಲ್ಲ ಅಂದರೆ ನೆಲಮಂಗಲ ಟೋಲ್ವರೆಗೂ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು. ಸುಮಾರು ಒಂದು ಎಂಟು ಕಿಲೋಮೀಟ್ರ್ ಹೋಗಿ ಬರಬೇಕು. ಅದು ಸಮಸ್ಯೆ. ಬೇಗೂರು ಹತ್ರನೂ ರೋಡ್ ಕ್ಲೋಸ್ ಮಾಡಿದ್ದಾರೆ. ಹಾಗಾಗಿ ಈಗ ಬೇರೆ ಆಪ್ಷನ್ ಇಲ್ಲ. ಹಾಗೆ ಸರ್ವಿಸ್ ಹಂಗೆ ರೋಡ್ ಸೈಡಲ್ಲಿ ಸ್ವಲ್ಪ ಸೈಡ್ಗೆ ಹಾಕ್ಕೊಂಬಿಟ್ಟು ಒಂದು ಈ ಕ್ರೇನ್ ಪಾಸ್ ಆದರೆ ಆ ಕಡೆ ಸರ್ವಿಸ್ ರೋಡ್ ಓಪನ್ ಇದೆ, ಹೋಗಿ ನಡ್ಕೊಂಡು ಹೋಗಿ ನೋಡ್ಕೊಂಬಂದೆ. ಹೋಗೋಣ, ಇನ್ನು ಐವತ್ತು ಮೀಟ್ರಿಗೆ ಏನಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಎಂಟೆಂಟು ಹದಿನಾರು ಕಿಲೋಮೀಟ್ರ್ ಹೋಗೋ ಬದಲು ಒಂದು ಐವತ್ತು ಮೀಟ್ರ್ ಹುಷಾರಾಗಿ ಹೋಗ್ಬಿಡೋಣ. ಎಲ್ಲ ಗಾಡಿಗಳು ಹಂಗೆ ಹೋಗ್ತಾ ಇದೆ ನೋಡಿ. ಅಲ್ಲಿ ಕಾರ್ ಕೂಡ ಹಂಗೆ ಹೋಗ್ತಾ ಇದೆ. ಹುಷಾರಾಗಿ ಹೋಗ್ಬೇಕಷ್ಟೇ, ಏನು ಮಾಡೋಂಗಿಲ್ಲ. ಬನ್ನಿ ಹೋಗೋಣ. ಕರೆಕ್ಟಾಗಿ ಇಲ್ಲಿ ಕಂಪ್ನಿ ಹತ್ರ ರಾತ್ರಿ ಬರಬೇಕಾಗಿದ್ದೋನು ಇವಾಗ ಬಂದಿದ್ದೀನಿ ಬೆಳಗ್ಗೆ. ಹಾಂ, ಲೆಕ್ಕ ಹಾಕಿ ರಾತ್ರಿ ಬರಬೇಕಿದ್ದೋನು. ಏನು ಮಾಡ್ತೀರಾ, ರೋಡ್ ಸ್ವಲ್ಪ ಚಿಕ್ಕ ರೋಡು ಇದೇ. ಗೋಡನ್ ಇಲ್ಲಿ ಮುಂದೆ ಏನು ಕಾಣುತ್ತೋ ಇದೇ ಗೋಡನ್ನೇ. ಹೋಗಿ ಎಂಟ್ರಿ ಮಾಡಿಸಿ ಗಾಡಿ ಒಳಗೆ ಹಾಕ್ಬೇಕು. ಬಿಲ್ ಕೊಟ್ಟು ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೋ ಏನು ಅನ್ನೋದೇ ಈಗ ನಮಗೆ ಚಾಲೆಂಜ್ ಆಗಿರೋದು. ನೋಡೋಣ ಏನು ಮಾಡ್ತಾರೆ ಅಂತ. ನೆಲಮಂಗ್ಲ ಗೋಡನಲ್ಲಿ ಬೇಗ ಮಾಡ್ತಾರೆ. ಇವ್ರದ್ದೇ ಬನ್ನೇರುಘಟ್ಟ ರೋಡ್ ಒಂದೈತೆ, ಮತ್ತು ಇನ್ನೊಂದು ಅಲ್ಲಿ ಎಣ್ಣೂರು ಹತ್ರ ಒಂದೈತೆ. ಅಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಇಲ್ಲ I think ಬೇಗ ಮಾಡ್ಬೋದು, ನೋಡೋಣ. ಇಷ್ಟು ದಿನ ಕಾಪಾಡ್ಕೊಂಬಂದಿದ್ದೆ, ನೆಲಕ್ಕೆ ಟಚ್ ಆಗ್ದಂಗೆ. ಇವತ್ತು ಲೈಟಾಗಿ ಟಚ್ ಆಗೋಯ್ತು, ಸ್ವಲ್ಪ ಡ್ಯಾಮೇಜ್ ಆಗೈತೆ ನೋಡಿ. ಏನು ಮಾಡ್ತೀರಾ, ರೋಡ್ಗಳು ಹಂಗಿರ್ತವೆ, ಕೆಲವು ಟೈಮಲ್ಲಿ ಈ ಥರ ಆಗ್ಬಿಡ್ತದೆ. ಚೇಂಜ್ ಮಾಡೋಕನ ಇದನ್ನು. ಸದ್ಯ ಈ ಸದ್ಯ ಈ ಫೈಬರ್ ಬಂಪರ್ ಏನೂ ಆಗಲಿಲ್ಲ, ಅದೇ ಖುಷಿ. ಗಾಡಿನ ತೊಗೊಂಬಂದಿಲ್ಲ, ಅನ್ಲೋಡಿಂಗ್ ಪಾಯಿಂಟಾಗಿ ನಿಲ್ಸಿದ್ದಾಯಿತು. ಅನ್ಲೋಡಿಂಗ್ ಪಾಯಿಂಟ್ಗೆಲ್ಲ ಪಾರ್ಕಿಂಗಿಗೆ ನಿಲ್ಸಿದ್ದಾಯಿತು. ನನ್ನ ಮುಂದೆ ಇಲ್ಲೊಂದು ಗಾಡಿ, ಇಲ್ಲಿ ರೈಟ್ ಸೈಡಲ್ಲಿ ಒಂದೆರಡು ಗಾಡಿ, ಅಲ್ಲಿ ನೋಡಿ ಎಷ್ಟಿದ್ದಾವೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಗಾಡಿ ಇದ್ದಾವೆ ಟೋಟಲ್. ನಮ್ದು ಹದಿಮೂರನೇದ ಹದಿನಾಲ್ಕನೇದ ಗಾಡಿ. ಇನ್ನು ಅಲ್ಲೊಂದು ನಾಲ್ಕು ಗಾಡಿ ನಿಂತಿದ್ದಾವೆ. ಅವೊಂದು ನಾಲ್ಕು ಅನ್ಲೋಡ್ಗೆ ಹಾಕ್ಕೊಂಡಿದ್ದಾರೆ, ಬಟ್ ಇನ್ನು ಖಾಲಿ ಸ್ಟಾರ್ಟ್ ಮಾಡಿಲ್ಲ ಖಾಲಿ ಮಾಡೋಕ್ಕೆ. ಅಲ್ಲೊಂದು ನಾಲ್ಕು ಹದಿನೆಂಟು ಗಾಡಿ ಇದ್ದಾವೆ.
ಅರೋಗತಿ ಖಾಲಿ ಆಗುತ್ತೋ ಇಲ್ಲ, ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಇಲ್ಲ. ಇವತ್ತು ಖಾಲಿ ಆಗುತ್ತಂದ್ರೆ ನನಗೆ ನಂಬಿಕೆನೇ ಹೊರಟೋಗ್ಬಿಟ್ಟೈತೆ. ನೋಡೋಣ ಏನಾಗುತ್ತೆ ಅಂತ. ಖಾಲಿ ಆದರೆ ಒಳ್ಳೆಯದು, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅಲ್ಟಾಗಲೇಬೇಕು. ಡಿಮಾರ್ಟಿಗೆ ತುಂಬ್ಕೊಂಬಂದರೆ ಇದೊಂದು ಸಮಸ್ಯೆ, ಗಾಡಿಗಳು ಜಾಸ್ತಿ ಇರ್ತವೆ ಇಲ್ಲಿ, ಹಂಗಾಗಿ ಖಾಲಿ ಆಗೋದು ಸಿಕ್ಕಾಪಟ್ಟೆ ಲೇಟ್ ಆಗ್ತದೆ. ಲಾಸ್ಟ್ ವೀಕಲ್ಲಿ ಬಂದು ನಾವು ರಾಖಿ ಬಂದಿದ್ದ, ಅವಾಗ ಬರೀ ನಾಲ್ಕೇ ಗಾಡಿ ಇತ್ತಂತೆ. ಬೆಳಗ್ಗೆ ಬೆಳಗ್ಗೆನೇ ಬಂದ ತಕ್ಷಣ ಒಂದು ಹನ್ನೆರಡು ಒಂದು ಗಂಟೆಗೆ ಹಾಕ್ಕೊಂಡು ಮೂರ್ನಾಲ್ಕು ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡಿ ಕಳಿಸ್ಬಿಟ್ಟಿದ್ರು. ಬಟ್ ಈ ಸಾರಿ ಹೆವಿ ಗಾಡಿ ಇದ್ದಾವೆ. ನಿನ್ನೆ ಬೇರೆ ಕ್ರಿಸ್ಮಸ್ ಇತ್ತು, ರಜೆ ಇತ್ತು, ಹಂಗಾಗಿ ಗಾಡಿಗಳು ಜಾಸ್ತಿ ಇದ್ದಾವೆ. ನೋಡೋಣ ಏನಾಗುತ್ತೆ ಅಂತ. ಆದಷ್ಟು ಬೇಗ ಖಾಲಿ ಮಾಡ್ಸೋಕ್ಕೇನು ಟ್ರೈ ಮಾಡೋಕ್ಕಾಗಲ್ಲ ನಾವು, ಅವ್ರು ಖಾಲಿ ಮಾಡಿದಾಗೆ ಅನ್ಲೋಡ್ ಮಾಡಿಸ್ಕೊಂಡು ಹೋಗಬೇಕು. ನೋಡೋಣ ಏನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ ಆಮೇಲೆ. ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಆರಾಮಾಗಿ, ಇನ್ನೇನು ಕೆಲಸ ಇಲ್ಲ ನಮ್ಮದು. ಬೆಳಗ್ಗೆ ತಂದು ನಿಲ್ಸಿದ ಗಾಡಿ ಹೆಂಗೆ ನಿಂತೈತೋ ಹಂಗೆ ನಿಂತೈತೆ, ನೋಡ್ಬೋದು. ಇದು ನಮ್ಮ ಸಬ್ಸ್ಕ್ರೈಬರ್ ಅವ್ರದ್ದು ಗಾಡಿ, ಅಣ್ಣ ನಮ್ಮ ಸಬ್ಸ್ಕ್ರೈಬರು ಅವ್ರ ಗಾಡಿ ಅಲ್ಲೈತೆ. ಎಷ್ಟು ಗಾಡಿ ನಿಂತವಣ್ಣ ಇಲ್ಲಿ ಬೆಳಗ್ಗೆಯಿಂದ?
ಬೆಳಿಗ್ಗೆಯಿಂದ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಗಾಡಿ ಅವೆ.
ಹದಿಮೂರು ಹದಿನಾಲ್ಕು ಗಾಡಿ ಆದಮೇಲೆ ನಮ್ಮ ನಂಬರ್ಗಳಿದೆ. ಖಾಲಿ ಆಗುತ್ತೋ ಇಲ್ಲ ಗೊತ್ತಿಲ್ಲ.
ಇವತ್ತು ಖಾಲಿ ಆಗ ಡೌಟೆ ನಾಳೆನೆ.
ಊಟ ಪಾರ್ಸಲ್ ತರಿಸ್ಕೊಂಡಿದ್ದೀವಿ, ಇಲ್ಲಿದೆ ಊಟ, ಊಟ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಬಂದರೆ ಇದೊಂದು ಸಮಸ್ಯೆ. ಇಲ್ಲೇ ತಾಟ್ ಪಲಾಸ್ಕೊಂಡು ಕೆಳಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಕುತ್ಕೊಂತ ಇದ್ದೀವಿ. ಕೆಲವು ಟೈಮ್ ಹಿಂಗೆ ಆಗ್ತದೆ, ಪ್ರತಿ ಸರಿ ಹಿಂಗಾಗಲ್ಲ. ಕೆಲವು ಟೈಮು ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಬಂದಾಗ ಗ್ರಾಚಾರ ನಮ್ದು ಇಷ್ಟ. ಏನಂತಾರೆ, ಏನೂ ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಬೇಕು.
ಏನು ಮಾಡಂಗಿಲ್ಲ, ಹಣ ಬರ ಡ್ರೈವರ್ಗಳು ಹಣ ಬರನೇ ಇಷ್ಟು. ಅದನ್ನ ಇಲ್ಲಿ ಊಟ ಸಿಗಲ್ಲ.
ಮೊನ್ನೆ ಬಂದಿರೋ ಗಾಡಿ, ನಿನ್ನೆ ಬಂದಿರೋ ಗಾಡಿ ಎಲ್ಲ ಇವತ್ತು ಖಾಲಿ ಮಾಡ್ತವ್ರೆ, ಇವತ್ತು ಬಂದಿರೋ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳೋರೆ. ಇಲ್ಲಿ ಊಟ ಸಿಗಲ್ಲ, ಯಾರಿಗೋ ಹೇಳಿ ಪಾರ್ಸೆಲ್ ತರಿಸ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಊಟ ಮಾಡಬೇಕು. ಇಲ್ಲಿಂದ ಏನೇ ತಿನ್ಬೇಕಂದ್ರೂ ಒಂದೂವರೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಮೇನ್ ರೋಡ್ಗೆ.
ಹ್ಞೂ, ಎರಡು ಕಿಲೋಮೀಟ್ರ್ ಆಗುತ್ತೆ.
ಒಂದು ಟೀ ಕುಡಿಬೇಕಂದ್ರೂ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಎರಡು ಕಿಲೋಮೀಟ್ರ್ ನಡ್ಕೋಬೇಕು.
ಕಂಪ್ನಿಯವ್ರು ಏನೋ ಸ್ವಲ್ಪ ವ್ಯವಸ್ಥೆ ಮಾಡಬೇಕು. ಅವ್ರ ಕ್ಯಾಂಟೀನ್ ಗಿಂಟೀನ್ ಏನಿಲ್ವಾ?
ಕ್ಯಾಂಟೀನ್ ಏನಿಲ್ಲ.
ಏನೂ ಇಲ್ಲ ನೋಡಿ. ಹಾಂ, ಎಂಥ ದೊಡ್ಡ ಬ್ರ್ಯಾಂಡ್ ಇದು company, D Mart D Mart.
company D D mart
But ಇಲ್ಲಿ ನೋಡಿದ್ರೆ ಏನು ವ್ಯವಸ್ಥೆನೇ ಇಲ್ಲ.
ಏನಿಲ್ಲ ಇಲ್ಲ.
The next day.
Hi friends ಎಲ್ಲರಿಗೂ, ಅಂದರೆ ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗು. ನಿನ್ನೆ ಊಟ ಮಾಡಿ ಮಲ್ಕೊಂಡಿದ್ವಿ. ಏನು ಮಾಡ್ತೀರಾ, ಇಲ್ಲಂತೂ ಗಾಡಿ ಖಾಲಿ ಹಂಗೆ ಕಾಣಲಿಲ್ಲ. ಹಂಗೆ ನಮ್ಮ ಗಾಡೀಲಿ ಇದ್ದಿದ್ದು ಕಸ ಎಲ್ಲ ತೆಗೆದು ಹೊರಗೆ ಹಾಕ್ತಾಯಿದ್ವಿ. ಹಿಂದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಮುಂದೆದೊಂದು ಬ್ಯಾಲೆನ್ಸ್ ಇದೆ, ಕ್ಲೀನ್ ಮಾಡಬೇಕು. ಅಷ್ಟರೊಳಗೆ ಟಿಫನ್ ಮಾಡ್ಕೊಂಬರೋಣ ಅಂತ. ಒಂದೇನೋ ಟಿಫನ್ಗೆ ಈಗ ನಮ್ಮ ಅಣ್ಣವರು ಇಲ್ಲೇ ಇದ್ದರು, ಸಿಕ್ಕಿದ್ರು. ಇವಾಗ ಇಲ್ಲಿಂದ ಹೋಗ್ತಾ ಇದ್ವಿ ಎಲ್ಲ ಜೊತೆಗೆ. ಇಲ್ಲಿಂದ ಎಷ್ಟೊಂದು ಕಿಲೋಮೀಟ್ರ್ ಆಯ್ತಾ? ಒಂದು ಕಿಲೋಮೀಟ್ರ್ ನಡ್ಕೊಂಡೋಗಿ ಟಿಫನ್ ಮಾಡ್ಕೊಂಬರ್ಬೇಕು. ಅದು ಒಂಬತ್ತು ಗಂಟೆ ಒಳಗೆ ಹೋದ್ರೆ ಮಾತ್ರ. ಏನಣ್ಣ ಆಮೇಲೆ ಆದ್ರೂ ಸಿಗಲ್ಲ?
ಆಮೇಲೆ ಸಿಗಲ್ಲ, ಖಾಲಿ.
ನಿನ್ನೆ ಹಂಗೆ ಆಗಿತ್ತಾ?
ಇವತ್ತಿನ ಊಟನೂ ಅಷ್ಟೇ, ಒಂದು ಗಂಟೆ ಒಂದೂವರೆ ಒಳಗಡೆ ಹೋಗ್ಬೇಕು, ಎಲ್ಲರೂ ಅದು ಖಾಲಿ.
ಹಾಂ, ಏನು ಮಾಡ್ತೀರ ನೋಡಿ, ತಿಂಡಿ ಊಟ ಸಿಗೋದು ಇಲ್ಲ ಇಲ್ಲಿ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗಿ ಇಲ್ಲಿಂದ ಹೊರಡೋಣ, ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಆಮೇಲೆ ಬಂದು ಕ್ಲೀನಿಂಗ್ ಕಂಟಿನ್ಯೂಷನ್ ಮಾಡೋಣ.
ಬ್ರೋ, ನೀ ಎದ್ದೇಳ ಬ್ರೋ.
ಮುಂದಕ್ಕೆ ಬಂದು ಮುಂದಕ್ಕೆ ಬಂದ್ರೆ ಮುಂದಿಂದ ಮುಂದಕ್ಕೆ ಇರ್ಲಿ ಇರ್ಲಿ ಇರ್ಲಿ, ಕುತ್ಕೊಂಡು ನಡೀತದೆ.
ಅಲ್ಲ.
ಜೋರಾಗಿ ಡೋರ್ ಹಾಕೊಂಬಿಡು ಒಂದ್ಸರಿ.
ಅಖಿಲೇ ಬುಡಣ ಬ್ರೋ.
ನೀನು ಎದ್ದಾಳಣ ಹೇಳ್ತೀನಿ, ಹೇಳ್ಕ ಡೋರ್ ಹಾಕ.
ಹಾ, ಇವಾಗ ಕೂತ್ಕೊ ಆರಾಮಾಗಿ.
ಹಾ, ಚಿಕ್ಕ ತೊಡೆ ಮೇಲೆ ಕೂತ್ಕೊಂಡ್ಬಿಟ್ರೆ ತೊಡೆ ಮೇಲೆ ಕೂತ್ಕೊ ಅದ್ರಲ್ಲೇನು.
ಏ ಅಣ್ಣ, ಕುಂತ್ಕಣ ಹೋಗ್ಲಿ, ಏನ ಕುಂತ್ಕ.
ಹಾ, ಅಷ್ಟೇ.
ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ರಿಸೀವ್ಡ್ ಎಲ್ಲ ಇಸ್ಕೊಂಡು ಕಂಪ್ನಿಯಿಂದ ಹೊರಗೆ ಬಂದ್ವಿ. ಒಳ್ಳೆ ಸವಾಸ ಕಂಪ್ನಿದು, ಏನು ಮಾಡ್ತೀರಾ. ಬಂದು ಎರಡು ದಿನ ಆಯಿತು. ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ರಿ, ಎಷ್ಟು ಜನ ಇದ್ದಾರೆ. ಎಲ್ಲ ಮೂರು ದಿನ ಎರಡು ದಿನದಿಂದ ಇಲ್ಲೇ ಇದ್ದೀವಿ. ಸದ್ಯಕ್ಕೆ ಇವಾಗ ಖಾಲಿ ಆಯಿತು. ಅಣ್ಣ, ನಿನ್ನ ಹೆಸರೇನಣ್ಣ?
ನನ್ನ ಹೆಸರು ಕಿರಣ ಅಂತ.
ನಿಮ್ಮ ಹೆಸರು?
ಮಲ್ಲಿ ಅಂತ.
ನಿನ್ನ ಹೆಸರಣ್ಣ? ನಿನ್ನ ಹೆಸರಣ್ಣ?
ವಿಶ್ವಣ.
ಹಿಂದೆ ಇಬ್ರು ಇದ್ದಾರೆ, ತಲೆ ಬೋಗ್ಸೋಣ. ಹಿಂದೆ ಇಬ್ರು ಇದ್ದಾರೆ ಇನ್ನ.
ನನ್ನ ಹೆಸರು ಬಸವರಾಜ್ ಅಂತ. ನನ್ನ ಹೆಸರು ಶಶಿ ಅಂತ.
ನಿನ್ನ ಹೆಸರಣ್ಣ? ನೋಡಿ, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸು. ಒಳ್ಳೆ ತುಂಬ ಖುಷಿ ಆಯಿತು. ಎರಡು ದಿನ ಟೈಮ್ ಹೆಂಗೆ ಪಾಸ್ ಆಯ್ತು ಅನ್ನೋದೇ ಗೊತ್ತಿಲ್ಲ. ಇಲ್ಲೇ ಫ್ಯಾಕ್ಟ್ರಿ ಒಳಗೆ ಆರಾಮಾಗಿದ್ವಿ. ಇವಾಗ ಖಾಲಿ ಆಯ್ತು ಗಾಡಿ, ಇಲ್ಲಿಂದ ಹೊರಡಬೇಕು. ಮುಂದೆ ಒಂದು ಟೀ ಶಾಪ್ ಐತೆ, ಅಲ್ಲೆಲ್ಲ ಟೀ ಕುಡ್ಕೊಂಡು ಹೋಗೋಣ ಎಲ್ಲರೂ ಲಾಸ್ಟ್ ಟೈಮ್ ಒಂದೊಂದು ಸರಿ ಅಂತ ಎಲ್ಲ ಹೋಗ್ತಾ ಇದೀವಿ ನಮ್ಮ ಗಾಡಿಲೇನೆ. ಬನ್ನಿ ಹೋಗೋಣ ಸೀದಾ ಇಲ್ಲಿಂದ ಟೀ ಶಾಪ್ ಹತ್ರ. ಅವ್ರನ್ನೆಲ್ಲ ಟೀ ಕುಡಿಸಿ ಅಲ್ಲಿಂದ ಕಳಿಸ್ಬಿಟ್ಟು ಸೀದಾ ಕ್ಯಾತ್ಸಂದ್ರ ಟೋಲ್ ಹತ್ರ ಬಂದೆ. ಟೋಲ್ ಪಾಸ್ ಮಾಡಿ ಮುಂದೆ ಸೈಡ್ಗೆ ಹಾಕಿದ್ದೀನಿ. ಏನಕ್ಕಪ್ಪ ಅಂದರೆ ಇವಾಗ ಇಲ್ಲಿ ಬಿಟ್ರೆ ಸೀದಾ ಚಿತ್ರದುರ್ಗ ಕೆಂಪಟಿ ಹೋಗ್ತಾ ಇದ್ದೀನಿ. ನಾಳೆ ಸ್ವಲ್ಪ ನಮ್ಮ ಚಿಕ್ಕ ಗಾಡಿದು ಕೆಲಸ ಐತೆ. ಏನಪ್ಪ ಕೆಲಸ ಅಂದರೆ ಗಾಡಿ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ನಮ್ಮೊಬ್ಬ ಡ್ರೈವರು ಸ್ವಲ್ಪ ಗಾಡಿನ ನೀಟಾಗಿ ಇಟ್ಕೊಂಡಿರ್ಲಿಲ್ಲ, ಹಾಗಾಗಿ ಅದ್ರೊಳಗಡೆ ತಿಗಣೆ ಆಗ್ಬಿಟ್ಟಿದ್ದಾವೆ. ನಂಬ್ತೀರಾ, ಲಾರಿ ಒಳಗೆ ತಿಗಣೆ ಬಂದಿದ್ದಾವೆ ಅಂದರೆ ಲೆಕ್ಕ ಹಾಕಿ ನೀವೇ ಗಾಡಿ ಇನ್ನೇನು ನೀಟಾಗಿ ಇಟ್ಕೊಂತಾರೆ ಅಂತ. ನಾವು ನೋಡಿ ಗಾಡಿನ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ ಅಂದರೆ ನೋಡಿ, ನಾವು ಕಾಲಿಡೋ ಜಾಗ ಇದು ನೋಡಿ ಎಷ್ಟು ಕ್ಲೀನ್ ಐತೆ. ಹ್ಞೂ ನೋಡಿ, ಸ್ವಲ್ಪ ಕಸ ಒಂದು ಧೂಳು ಬಿದ್ದೇ ಬೀಳ್ತದೆ. ಅದು ಬಿಟ್ಟರೆ ಡ್ಯಾಶ್ ಬೋರ್ಡ್ ನೋಡಿ ಯಾವ ಥರ ಐತೆ ನಮ್ಮದು. ಹಾಂ, ನಮ್ಮದು ರೂಫ್ ನೋಡಿ ಎಷ್ಟು ನೀಟಾಗೈತೆ. ಬ್ಯಾಕ್ ಸೈಡ್ ನೋಡಿ, ನಾವು ಓಡಿಸೋ ಗಾಡಿ ನೀಟಾಗೇ ಇರ್ತದೆ. ಕೆಲವರು ಡ್ರೈವರ್ಗಳು ಜವಾಬ್ದಾರಿ ಇಲ್ಲದೆ ಇರೋರು ಗಾಡಿನ ಗಲೀಜಾಗಿ ಇಟ್ಕೊಂಡ್ಬಿಟ್ಟು ಈ ಥರ ಪ್ರಾಬ್ಲಮ್ಗಳು ತರ್ತಾರೆ. ಏನು ಮಾಡಿದ್ರು ಹೋಗ್ತಾ ಇಲ್ಲ ಗಾಡೀಲಿ ತಿಗಣೆಗಳು. ಹಂಗಾಗಿ ಅದಕ್ಕೆ ಏನಾನ ಒಂದು ಸೊಲ್ಯೂಷನ್ ಹುಡುಕ್ಬೇಕು ಅಂತ ಊರಿಗೆ ಹೋಗ್ತಾ ಇದ್ದೀನಿ. ಕಡೆ ನಾಳೆ ಸಂಡೇ ಆಗಿರೋದ್ರಿಂದ ಮತ್ತೆ ನಾಳೆ ಏನು ಲೋಡ್ ಆಗಲ್ಲ, ಮತ್ತು ನಾಡ್ದವ್ರಿಗೂ ಇಲ್ಲೇ ವೆಯ್ಟ್ ಮಾಡಬೇಕು. ಹೆಂಗೋ ನೂರ ಎಪ್ಪತ್ತು ನೂರ ಎಂಬತ್ತು ಕಿಲೋಮೀಟ್ರ್ ಮನೆ ಹೋಗ್ಬಿಡೋಣ ಅಂತ ಬಂದ್ಬಿಟ್ಟೆ. ಖಾಲಿ ಗಾಡಿ ಹೆಂಗೋ ಒಳ್ಳೆ ಮೈಲೇಜ್ ಬರುತ್ತೆ ಅಂತ ಸೀದಾ ಊರಿಗೋಗಿ ನಾಳೆ ಗಾಡೀಲಿ ತಿಗಣೆನ ಏನಾನ ಮಾಡಿ ಸಾಯಿಸ್ಬಿಟ್ಟು ಎಲ್ಲನೂ ನಾಳೆ ಗಾಡಿಗೆ ಸ್ಲೀಪರ್ ಸೀಟ್ ಮಾಡಿಸ್ಬೇಕು ಬಾಸ್ಗೆ. ಅದೆಲ್ಲ ಸ್ವಲ್ಪ ಕೆಲಸ ಇದೆ, ಅದೆಲ್ಲ ನಿಮಗೆ ತೋರಿಸ್ತೀನಿ ಏನೇನು ಮಾಡಿಸ್ತೀನಿ ನಾಳೆ ಕೆಲಸ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಅದೆಲ್ಲ ಕೆಲಸ ಮಾಡ್ಸೋಕ್ಕೋಸ್ಕರನೇ ಈಗ ಊರಿಗೆ ಹೋಗ್ತಾ ಇರೋದು. ನೋಡೋಣ ಬನ್ನಿ, ಇವಾಗ ಇಲ್ಲಿಂದ ಚಿತ್ರದುರ್ಗದ ಕಡೆ ಪಯಣ ಶುರು ಮಾಡೋಣ. ದುರ್ಗದ ಕಡೆ ಹೋಗ್ಬಿಡೋಣ ಸೀದಾ. ಗಾಡಿಯಲ್ಲಿ ಬಂಕಲ್ಲಿ ಹಾಕ್ಬಿಟ್ಟು ಮನೆಗೆ ಹೋಗೋಣ. ನಮ್ಮದು ಇನ್ನೊಂದು ಬಾಸ್ ಗಾಡಿನೂ ಅಲ್ಲೇ ಐತದೆ, ತಿಗಣೆ ಎತ್ಕೊಂಡಿರೋ ಗಾಡಿನೂ ಅಲ್ಲೇ ಐತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಬೆಳಗ್ಗೆ. ಅಲ್ಲಿ ಬಿಟ್ಟವರು ಸೀದಾ ಸಿರಾ ಎಲ್ಲ ಪಾಸ್ ಮಾಡಿಕೊಂಡು ಮುಂದೆ ಬಂದ್ವಿ. ಅವರು ಖಾಲಿ ಗಾಡಿ ಆಗಿರೋದ್ರಿಂದ ಏನು ಟೆನ್ಷನ್ ಇಲ್ಲ. ನೋಡ್ಬೋದು, ಖಾಲಿ ಗಾಡಿ ಬಂದು ಏಳು ಪಾಯಿಂಟ್ ಮೂರು ಕಿಲೋಮೀಟ್ರ್ ಮೈಲೇಜ್ ತೋರಿಸ್ತಾ ಇದೆ. ಅಷ್ಟು ಬರುತ್ತೆ ಖಾಲಿ ಗಾಡೀಲಿ, ಚೆನ್ನಾಗಿ ಬರುತ್ತೆ ಮೈಲೇಜು. ಲೋಡ್ ಗಾಡೀಲಿ ಇಷ್ಟು ಬರಲ್ಲ, ನಾಲ್ಕೂವರೆ ಐದು ಅಷ್ಟೇ ಬರೋದು. ಈಗ ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು ಹೋಗೋಣ. ಗಾಡಿ ಇನ್ನ ವೈಬ್ಲಿಂಗು ಅಷ್ಟೊಂದು ನಿಂತಿಲ್ಲ. ಮೊನ್ನೆ ಏನು ಡಿಸ್ಕ್ ಬಿಚ್ ಹಾಕಿದ್ವಲ್ಲ, ಅವಾಗ ಏನು ನಿಮ್ಗೆ ಅಪ್ಡೇಟ್ ಮಾಡಲಿಲ್ಲ. ಆ್ಯಕ್ಚುಲಿ ಲೆಫ್ಟ್ ಸೈಡ್ದು ಡಿಸ್ಕ್ದು ಭಾಳ ಹಿಂಗೆ ಕುಣಿಯೋದು ಅದು ಸರಿ ಹೋಗೈತೆ, ಬಟ್ ಇನ್ನೂ ಸ್ವಲ್ಪ ವೈಬ್ಲಿಂಗ್ ಐತೆ ಕ್ಯಾಬಿನು. ಏನಕ್ಕೆ ಹಿಂಗೆ ಶೇಕ್ ಆಗ್ತೈತೆ ಅಂತ ಗೊತ್ತಿಲ್ಲ. ನಾಳೆ ವೀಲ್ ಎಲಿಮೆಂಟ್ ಒಂದು ಮಾಡ್ಸೋಣ, ಹೊಸ್ದಾಗಿ ಕಟ್ಟೆ ಬೇರೆ ಮಾಡಿಸಿದ್ವಲ್ಲ ಹಂಗಾಗಿ.
ಇನ್ನೊಂದು ಗಾಡಿ ನಮ್ದು ವೀಲ್ ಎಲಿಮೆಂಟ್ ಮಾಡಿಸ್ಬೇಕು, ಅದು ಇದು ಎರಡು ವೀಲ್ ಎಲಿಮೆಂಟ್ ಮಾಡಿಸ್ಕೊಂಡು ನಾಳೆ ಗಾಡಿ ಕೆಲಸ ಮಾಡಿಸಿ ಇದ್ರದ್ದೆಲ್ಲ ವಾಟರ್ ಸರ್ವಿಸ್ ಮಾಡಿಸ್ಬೇಕು. ಒಳಗಡೆ ಎಲ್ಲ ಫುಲ್ಲು ನೋಡಿ ಯಾವ ಥರ ಕ್ಲೀನ್ ಮಾಡಿದ್ದೀನಿ ಇವತ್ತು. ಟಾಪ್ ಟು ಬಾಟಮ್ ಗಾಡಿ ಫುಲ್ಲು ಕ್ಲೀನ್ ಆಗೈತೆ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂದರೆ ಬೆಳಗ್ಗೆಯಿಂದ ಇವತ್ತು ಸಂಜೆವರೆಗೂ ಇದೇ ಕೆಲಸ. ಹೆಂಗಿದ್ರು ಆಲ್ಟ್ ಆಗಿತ್ತಲ್ಲ ಗಾಡಿ, ಹಂಗಾಗಿ ಬನ್ನಿ ಸೀದಾ ಇವಾಗ ಇಲ್ಲ ಮುಂದೆ ಲೆಫ್ಟಲ್ಲಿ ಒಂದು ಟೀ ಶಾಪ್ ಐತೆ, ಟೀ ಕುಡ್ಕೊಂಡು ಹೋಗೋಣ. ಇವತ್ತು ಸಂಜೆ ಟೀನೇ ಕುಡ್ದಿಲ್ಲ, ಹಾಗಾಗಿ ಈಗ ಆಲ್ರೆಡಿ ಒಂಬತ್ತು ಗಂಟೆ ಆಗ್ತೈತೆ, ಒಂದು ಹತ್ತುವರೆಗೆ ಮನೆಗೆ ಹೋಗ್ಬಿಡ್ತೀನಿ. ನಮ್ಮ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿ ಮಲೆನಾಡು ಚಾ ಅಂತ ಐತಲ್ಲ, ಅಲ್ಲಿಗೆ ಹೋಗಿ ಟೀ ಕುಡ್ದು ಬಂದ್ವಿ. ಜನಗಳಿಗೆ, ಡ್ರೈವರ್ಗಳಿಗೆ ಎಷ್ಟು ಬೇಜವಾಬ್ದಾರಿ ಅಂದರೆ ನೋಡ್ಬೋದು. ಇಲ್ಲಿ ಗಾಡಿ ಎಲ್ಲಿ ನಿಲ್ಸಿದ್ದಾರೆ, ಹಾಂ ಈ ಕಡೆ ಜಾಗ ಐತೆ, ಇನ್ನು ಇಲ್ಲ ಮುಂದೆ ಜಾಗ ಐತೆ, ಲೆಫ್ಟ್ ಸೈಡಾಗ ಜಾಗ ಐತೆ, ಅಷ್ಟು ಜಾಗ ಕಾಣ್ತೈತೆ ನಿಮಗೆ. ಅಲ್ಲೆಲ್ಲಿ ಬೇಕಾದ್ರೂ ಗಾಡಿ ನಿಲ್ಲಿಸ್ಬೋದು, ಬಟ್ ರೋಡಲ್ಲೇ ನಿಲ್ಲಿಸಿ ಇಂಡಿಕೇಟರ್ ಹಾಕಿ ಹೋಗಿದ್ದಾರೆ ಅಷ್ಟೇ. ರೈಟ್ ಸೈಡ್ದದು ಹಿಂದೆ ನೇಮ್ ಬೋರ್ಡ್ ಇಲ್ಲ, ಒಂದು ರೇಡಿಯಮ್ ಕ್ಲೀನಾಗಿಲ್ಲ, ಒಂದು ಸ್ಟಾಪ್ ಬೋರ್ಡ್ ಇಲ್ಲ, ಏನಂದ್ರೆ ಏನೂ ಇಲ್ಲ ಗಾಡಿಗೆ. ಹಾಂ ಪೋಲ್ಸ್ ಲೋಡ್ ಆಗೈತೆ ನೋಡಿ. ಇದನ್ನೇ ಬೇಜವಾಬ್ದಾರಿತನ ಅನ್ನೋದು. ಹಿಂಗೆ ರೋಡಾಗಿ ನಿಲ್ಸಿ ಹೋಗ್ತಾರೆ, ನಿಲ್ಲಿಸಿ ಅಲ್ಲಿ ಏನೋ ತೊಗೊಂಬರಕ್ಕೆ ಶಾಪ್ಗೆ ಹೋಗಿರೋದಲ್ಲಿ ಹೋಗಿ ಬರೋರು ಗಾಡಿ ಹಂಗೆ ನಿಂತದ್ದು. ಎಷ್ಟು ಜಾಗ ಇದ್ರು ನಮ್ಮ ಸಬ್ಸ್ಕ್ರೈಬರ್ ಅಣ್ಣವ್ರು ಒಂದು ಮೂರು ಗಾಡಿಯವ್ರು ಸಿಕ್ಕಿದ್ರು, ನಮ್ಮ ಸ್ನೇಹಿತರೇ, ಪರ್ ತುಂಬ ದಿನದಿಂದ ಪರಿಚಯ ಇರೋರು. ಹೋಗಿ ಮಾತಾಡ್ಸ್ಕೊಂಡು ಬಂದ್ವಿ. ಅವರು ಹಿಂದೆಯಿಂದನೂ ನನ್ನ ಫಾಲೋ ಮಾಡ್ಕೊಂಡೆ ಬಂದರು, ಹೋಗಿ ಬಂದ್ವಿ. ನೋಡಿ ಹಿಂಗೆ ಒಬ್ಬರಿಂದ ಎಲ್ಲರಿಗೂ ಕೆಟ್ಟ ಹೆಸರು, ಏನೂ ಮಾಡೋಕ್ಕಾಗಲ್ಲ. ಕಸ್ತೂರಂಗಪ್ಪನಹಳ್ಳಿ ಗೇಟ್ ಹತ್ತತ್ರ ಬಂದೆ. ಸಿರಾ ಟೋಲಲ್ಲಿ ನಮ್ಮ ಫ್ರೆಂಡ್ ಒಂದು ಇದು ಕಾಫಿ ಪುಡಿ ಪೌಡ್ರು ಕೊಟ್ಟರು, ಬೆಲ್ಲದ ಚಾ. ಅವ್ರದ್ದು ಇಲ್ಲೊಂದು ಹೊಸ್ದಾಗಿ ಶಾಪ್ ಮಾಡಿದ್ದಾರೆ ಬೆಲ್ಲದ ಚಾದು, ಬೆಲ್ಲದ ಟೀ ಮತ್ತು ಬೆಲ್ಲದ ಕಾಫಿದು. ಹಾಗಾಗಿ ಅಲ್ಲಿ ಸ್ಟಾಕ್ ಇಲ್ಲ ಅಣ್ಣ, ತಗೊಂಡೋಗಿ ಕೊಟ್ಬಿಡು ಅಂತ ಕೊಟ್ಟರು. ಅಲ್ಲೇ ಟೋಲ್ ಹತ್ರ ಅಲ್ಲೇ ನಿಲ್ಸಿದ್ನಲ್ಲ, ಹಂಗಾಗಿ ಗಾಡಿ ನೋಡಿ ಬಂದು ಕೊಟ್ಟರು. ಈಗ ಅವ್ರಿಗೆ ಕೊಟ್ಬಿಟ್ಟು ಹೋಗ್ಬೇಕು. ಇಲ್ಲ ಸರ್ವಿಸ್ ರೋಡಲ್ಲಿ ರೈಟ್ ಸೈಡಲ್ಲಿ ಐತೆ, ಅವ್ರು ಲೆಫ್ಟಿಗೆ ಬಂದು ಇಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಕೊಟ್ಬಿಟ್ಟು ಹೋಗೋಣ ಬನ್ನಿ. ಹಿಂಗೆ ಸಣ್ಣ ಪುಟ್ಟ ಹೆಲ್ಪ್ ನಮ್ಮ ಕೈಲಿ ಆದಷ್ಟು ಮಾಡೋಣ ಅವ್ರಿಗೆ. ಹೊಸ್ದಾಗಿ ಶಾಪ್ ಓಪನ್ ಮಾಡಿ ಇನ್ನು ಫೋರ್ ಡೇಸ್ ಆಗಿದೆ. ಆ ಕಡೆಯಿಂದ ಬರಬೇಕಾದ್ರೆ ಓಪನ್ ಆಗಿತ್ತು, ಬಟ್ ನಾವು ನಿಲ್ಲಿಸ್ಲಿಲ್ಲ, ಗೊತ್ತಿಲ್ಲ ನಮ್ಗೆ ಅವ್ರದ್ದೇ ಅಂತ ಇವಾಗ ಹೇಳಿದ್ರು. ನಮ್ಮ ಸಬ್ಸ್ಕ್ರೈಬರ್ದೇ ಅದು. ಆ ಕಡೆಯಿಂದ ನೆಕ್ಸ್ಟ್ ಟ್ರಿಪ್ ಬರಬೇಕಾದ್ರೆ ನಿಲ್ಸ್ಕೊಂಡು ಕಾಫಿ ಕುಡ್ಕೊಂಡು ನಿಮ್ಗೆ ತೋರಿಸ್ತೀನಿ. ಈ ಕಡೆ ಈ ಕಡೆ ಈ ಕಡೆ ಬರೋಣ.
ಒಂದೇ ಕೇಟಾ?
ಓ ಒಂದೇ ಕೊಟ್ಟಿದ್ದವರು.
ಹಾಂ ಸರಿ, ದುಡ್ಡು ಕೊಟ್ಟಿದ್ದಾರಣ್ಣ?
ಸರಿ, ಏನಕ್ಕೆ ನಮ್ಗೇನೋ ಗೊತ್ತಿಲ್ಲ, ನನ್ನ ಫ್ರೆಂಡ್ ಕೊಟ್ಟ ತಗೊಂಡೋಗಲ್ಲಿ ಕೊಡಿ ಅಂತ ಅಷ್ಟೇ.
ಅದೇ ಇದ್ರ.
ಕೊಡಿ. ಯೋ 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 ಆರ ನೋಡಿಬೇಡ ಕಣ್, ಹೋಗೋಣ. ಅಂತೂ ಇಂತೂ ಫೈನಲ್ ಆಗಿ ಚಿತ್ರದುರ್ಗಕ್ಕೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಲೆಫ್ಟ್ ತಗೊಂಡು ಸೀದಾ ತಗೊಂಡೋಗಿ ಗಾಡಿ ಬಂಕಲ್ಲಿ ಹಾಕಿ ಮನೆ ಕಡೆ ಹೋಗ್ಬೇಕು. ಬನ್ನಿ ಹೋಗೋಣ. ನಮ್ದು ಇನ್ನೊಂದು ಗಾಡಿನೂ ಅಲ್ಲೇ ಐತೆ ಆಲ್ರೆಡಿ ಬಂಕಲ್ಲಿ. ಡ್ರೈವರ್ನ ಮಾತಾಡ್ಸ್ಕೊಂಡಂಗೆ ಸೀದಾ ಮನೆ ಕಡೆ ಹೋಗೋಣ ಬನ್ನಿ.
ಓಕೆ, ಗಾಡಿ ತೊಗೊಂಬಂದ್ಬಿಟ್ಟು ಇಲ್ಲಿ ಪಾರ್ಕ್ ಮಾಡಿದ್ದಾಯಿತು. ಬಂಕ್ ಒಳಗೆ ಜಾಗ ಇರಲಿಲ್ಲ, ಬಂಕ್ ಪಕ್ಕದಲ್ಲಿ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿದ್ದಾಯಿತು. ಈ ವಿಡಿಯೋ ಅಷ್ಟೇನು ಕಂಟೆಂಟ್ ಇಲ್ಲ ಅಂತ ನನಗೂ ಅನ್ನಿಸ್ತಾ ಇದೆ. ಎರಡು ದಿನ ಆಯಿತು ಗಾಡಿ ಖಾಲಿ ಮಾಡೋಕ್ಕೆ, ಸಿಕ್ಕಾಪಟ್ಟೆ ಬೇಜಾರು. ಒಂದು ಕಡೆ ಒಂದು ಕಡೆ ನಮ್ಮ ಸ್ನೇಹಿತರು ಸಿಕ್ಕಿದ್ರಿಂದ ಏನೂ ಸಮಸ್ಯೆ ಇಲ್ಲ, ಮೂರೊತ್ತು ಊಟಕ್ಕೂ ಸಮಸ್ಯೆ ಇಲ್ಲ ಅಂತ ಚೆನ್ನಾಗಿ ನೋಡ್ಕೊಂಡು ಕಳಿಸ್ತಾರೆ ಡಿಮಾರ್ಟ್ ಗೋಡನಲ್ಲಿ. ಎರಡು ದಿನ ಹೆಂಗೆ ಕಾಲ ಕಳೆದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ನಾಳೆ ಸ್ವಲ್ಪ ಚಿಕ್ಕ ಪುಟ್ಟ ನಮ್ಮ ಗಾಡಿದು ಕೆಲಸ, ಆ ಗಾಡಿದು ಕೆಲಸ ಎಲ್ಲ ಮಾಡಿಸ್ಕೊಂಡು ಸೋಮವಾರ ಮತ್ತೆ ಲೋಡ್ ಮಾಡಬೇಕು ಹೊಸ ಟ್ರಿಪ್ಪು. ಸ್ವಲ್ಪ ದಿನದ ಮಟ್ಟಿಗೆ ಎಲ್ಲೂ ಹೋಗೋ ಪರಿಸ್ಥಿತಿಯಲ್ಲಿ ನಾನಿಲ್ಲ, ಲೋಕಲಲ್ಲೇ ಓಡಿಸ್ತೀವಿ ಗಾಡಿನ. ಎಲ್ಲ ಗಾಡಿಗೂ ಹೊಸ ಡ್ರೈವರ್ಗಳ್ನ ಹಾಕಿರೋದ್ರಿಂದ ಅವ್ರನ್ನ ನಮ್ಮ ರೂಟ್ಗೆ ತೊಗೊಂಬಂದು, ಅಂದರೆ ನಮ್ಮ ರೂಟ್ನ ಸೆಟ್ ಆಗಬೇಕು ಅವ್ರಿಗೆ. ನಮ್ಮ ರೂಟ್ ಸೆಟ್ ಆದರೆ ಅವ್ರು ಪರ್ಮನೆಂಟಾಗಿರ್ತಾರೆ, ಮತ್ತು ಅವ್ರಿಗೆ ಸೆಟ್ ಮಾಡೋ ಜವಾಬ್ದಾರಿ ನಮ್ಮದಾಗಿರ್ತದೆ. ಒಬ್ರು ಹೊಸಬ್ರನ್ನ ಹೊಸ ರೂಟಿಗೆ ಕಳಿಸಿದಾಗ ಸ್ವಲ್ಪ ಹೇಳಿ ಕೇಳಿ ಕಳಿಸ್ಬೇಕು, ಅವ್ರನ್ನೆಲ್ಲ ಸ್ವಲ್ಪ ನೋಡ್ಕೊಬೇಕು ಚೆನ್ನಾಗಿ. ಅಂದರೆ ಅವ್ರಿಗೆಲ್ಲ ಸ್ವಲ್ಪ ಸೆಟ್ ಆಗೋ ಥರ ಲೊಕೇಶನ್ಗಳು ಹಾಕಿ ಶೇರ್ ಮಾಡಿ ಲೋಡಿಂಗ್ ಮಾಡಿಸಿ ಇದು ಮಾಡಬೇಕು. ಆಲ್ರೆಡಿ ನಮ್ಮ ಗಾಡಿ ನಾಲ್ಕು ದಿನಕ್ಕೆ, ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ಟ್ರಿಪ್ ಮಾಡ್ಕೊಂಡು ಬಂದಿದೆ. ಲಾಸ್ಟ್ ಟ್ರಿಪ್ ನಾನು ಹೋಗಿ ತಿರುಗಿ ದಿನ ಲೋಡಾಗಿದ್ದ ಗಾಡಿ ಇದು. ನನಗಿಂತ ಮುಂಚೆನೇ ಬಂದು ನಿಂತಿದೆ, ನೋಡೋಣ. ಓಕೆ, ವೀಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.